ಸೊ ಇದರಿಂದ ಪೌಡರ್ ಇಂದ ಬಂದು ಈ ರೀತಿಯಾಗಿ ಪೌಡರ್ ಮಾಡ್ತಾ ಇದ್ರು.
ಹಾ ಸರ್.
ಸೊ ಪೌಡರ್ ಬಂದು ಇದರಲ್ಲಿ ಸುಮಾರು ತರದ ಕಾಯಿಲೆಗಳು ವಾಸಿ ಆಗುವಂತದ್ದು, ಶುಗರ್.
ಹಾ ಸರ್. ಹಾ ಸರ್.
ಈ ಥೈಲ್ಯಾಂಡ್ ತಳಿ ಬಂದು ವರ್ಷದಲ್ಲಿ 10 ತಿಂಗಳು ಫಸಲು ಕೊಡುತ್ತೆ.
ಹಾ ಸರ್. ಹಾ ಸರ್.
ಇದ್ರ ಬಡ್ಡೆ ಬಂದು ಇಂಡಿಯಾದ್ದು, ಆದ್ರೆ ಮೇಲಿಂದು ಗ್ರಾಫ್ಟಿಂಗ್ ಮಾಡಿರುವಂತದ್ದು ಥೈಲ್ಯಾಂಡ್ ಇಂದು.
ಹಾ ಸರ್. ಹಾ ಸರ್.
ಅಂದ್ರೆ ಸೊ ಎಲ್ಲಾ ರೈತರು ಸಮೇತ ಪ್ರತಿಯೊಬ್ಬ ರೈತರು ಒಂದು ಊರಲ್ಲಿ ಒಂದು 5ರಿಂದ 10 ಜನ ಸೇರ್ಕೊಂಡು ಒಂದೊಂದೇ ಎಕರೆ ಅಟ್ಲೀಸ್ಟ್ ಎಲ್ಲಾ ಹಳ್ಳಿಗಳಲ್ಲಿ.
ಸರ್ ನಮಸ್ತೆ. ಸರ್ ನಮಸ್ತೆ ಸರ್.
ಸರ್ ನಮಸ್ತೆ.
ಹಾ ಸರ್. ಸರ್ ಈಗೇನ್ ನೀವು ಇಲ್ಲಿ ಒಂದು ಸ್ಟಾಲ್ ಹಾಕಿದಿರಲ್ಲ, ಸ್ವಲ್ಪ ನೀವು ಈಗ ನಿಮ್ದು ಯಾವ ಸಂಸ್ಥೆ, ಸ್ವಲ್ಪ ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಸರ್ ನಮ್ಗೆ.
ಸರ್ ನಮ್ದು ಕರ್ನಾಟಕದ ಕಂಪನಿ ಗ್ರೀನ್ವಿನ್ ಆಗ್ರೋ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಅಂತ.
ಹಾ ಸರ್. ಹಾ ಸರ್.
ಸೊ ಈ ಕಂಪನಿ ಬಂದು ಸುಮಾರು 10 ವರ್ಷದಿಂದ ಇದು ನಾಟಿ ಕಾಯಿನ ತೆಗೆದುಕೊಂಡು ಪೌಡರ್ ಮಾಡಿ ಇಡೀ ದೇಶಕ್ಕೆ, ಇಡೀ ವರ್ಲ್ಡ್ಗೆ ಕಳಿಸ್ತಾ ಇದ್ರು.
ಹಾ ಸರ್. ಹಾ ಸರ್. ಹಾ ಸರ್.
ಸೊ ಇದರಿಂದ ಪೌಡರ್ ಇಂದ ಬಂದು ಈ ರೀತಿಯಾಗಿ ಪೌಡರ್ ಮಾಡ್ತಾ ಇದ್ರು.
ಹಾ ಸರ್.
ಸೊ ಪೌಡರ್ ಬಂದು ಇದರಲ್ಲಿ ಸುಮಾರು ತರದ ಕಾಯಿಲೆಗಳು ವಾಸಿ ಆಗುವಂತದ್ದು, ಶುಗರ್ ಆಗ್ಲಿ, BP ಆಗ್ಲಿ, joint problem, asthma, obesity, cancer, first stage cancer, AIDS ಕಾಯಿಲೆ ಇಂಥವೆಲ್ಲ ವಾಸಿ ಆಗದಂತ ಪ್ರೂವ್ ಆಗಿದೆ.
ಹಾ ಸರ್. ಹಾ ಸರ್. ಹಾ sir. ಹಾ ಸರ್.
ಅದಕ್ಕಾಗಿ ಇದನ್ನ ನಾವು ಎಲ್ಲಾ ವರ್ಲ್ಡಿಗೆ ಪ್ರತಿಯೊಂದು ದೇಶಕ್ಕೆ ಕಳಿಸ್ಲಿಕ್ಕೆ ಅನುಕೂಲ ಮಾಡ್ತಾ ಇದ್ವಿ.
ಹಾ ಸರ್. ಹಾ ಸರ್.
ಈಗ ಸದ್ಯದಲ್ಲಿ ನಮಗೆ ನಮ್ಮ ಕರ್ನಾಟಕದಲ್ಲಿರುವಂತ ಕಂಪನಿ ಕಡೂರಲ್ಲಿ ಆಫೀಸ್ ಇದೆ, ಚಿಕ್ಕಬಳ್ಳಾಪುರ ನರ್ಸರಿ ಇದೆ.
ಹಾ ಸರ್. ಹಾ ಸರ್.
ಇವತ್ತು ಕರ್ನಾಟಕದ ಎಲ್ಲಾ ಕಡೆನೂ ಎಲ್ಲಾ ಭಾಗನೂ ರೈತರಿಗೆ ಒಂದು ಅವಕಾಶವನ್ನು ಕೊಡ್ತಾ ಇದೀವಿ.
ಹಾ ಸರ್.
ಸೊ ಅದ್ರಲ್ಲಿ ಈಗ ತಾಯಿ ಹೈಬ್ರಿಡ್ ಅನ್ನೋದು ಒಂದು ಥೈಲ್ಯಾಂಡ್ ತಳಿ ಸಿಕ್ಕಿದೆ.
ಹಾ ಸರ್.
ಈ ಥೈಲ್ಯಾಂಡ್ ತಳಿ ಬಂದು ವರ್ಷದಲ್ಲಿ 10 ತಿಂಗಳು ಫಸಲು ಕೊಡುತ್ತೆ.
ಹಾ ಸರ್. ಹಾ ಸರ್.
ಇದ್ರ ಬಡ್ಡೆ ಬಂದು ಇಂಡಿಯಾದ್ದು, ಆದ್ರೆ ಮೇಲಿಂದು ಗ್ರಾಫ್ಟಿಂಗ್ ಮಾಡಿರುವಂತದ್ದು ಥೈಲ್ಯಾಂಡ್ ಇಂದು.
ಹಾ ಸರ್. ಹಾ ಸರ್.
ಇದು ತಾಯಿ ಹೈಬ್ರಿಡ್ ಅಂತ.
ಹಾ ಸರ್. ಹಾ ಹಾ ಸರ್.
ಇದು ನಾಟಿ ಮಾಡಿ 6 ತಿಂಗಳಿಗೆನೆ ಕಾಯಿ ಚಾಲು ಆಗ್ಬಿಡುತ್ತೆ.
ಹಾ ಸರ್. ಹಾ ಸರ್.
ಒಂದ್ ಎರಡು ವರ್ಷ ಈ ಕಾಯಿನ ಕಟ್ ಮಾಡಿಸ್ತು ಮತ್ತೆ ರೈತ ಇದನ್ನು ಬೆಳೆಸಿದ್ರೆ ಆ ರೈತನಿಗೆ ಒಂದ್ ಎಕರೆಗೆ ಸುಮಾರು 300 ಗಿಡವನ್ನ ಹಾಕ್ಸ್ತೀವಿ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಆ 300 ಗಿಡದಲ್ಲಿ ಅವನಿಗೆ ಕನಿಷ್ಠ ಅಂದ್ರೆ ಒಂದ್ ವರ್ಷಕ್ಕೆ 15ರಿಂದ 20 ಲಕ್ಷದ ತನಕ ಆದಾಯ ತಗೋಬಹುದು.
ಹಾ ಸರ್.
ಸೊ ಇದು ಒಂದು 10 by 15 ಅಂದ್ರೆ 10 into 15 ರಂಗೆ ರೈತ ನಾಟಿ ಮಾಡ್ಬೇಕು.
ಹಾ ಸರ್. ಹಾ ಸರ್.
ನಾಟಿ ಮಾಡಿ 2 ವರ್ಷ ಆರ್ಗಾನಿಕ್ ಅಲ್ಲಿ ಬೆಳೆಸ್ಬೇಕು.
ಹಾ ಸರ್. ಹಾ ಸರ್.
ಆರ್ಗಾನಿಕ್ ಅಲ್ಲೇ ಬೆಳೆಸಿದ್ರೆ ಮೂರನೇ ವರ್ಷಕ್ಕೆ ಅವನಿಗೆ ನೀರು ಗೊಬ್ಬರ ಏನು ಅವಶ್ಯಕತೆ ಇರಲ್ಲ.
ಹಾ ಸರ್. ಹಾ ಸರ್.
ಅವನಿಗೆ ವರ್ಷ ವರ್ಷ ಆ ಫಸಲು ಬರ್ತದೆ. ಆದ್ರೆ ಕಂಪನಿ ಏನ್ ಮಾಡುತ್ತೆ ಅಂದ್ರೆ 30 ರೂಪಾಯಿ ಕೆಜಿ ಹಂಗೆ 30 ವರ್ಷ ಬೈಬ್ಯಾಕ್ ತಗೊಳ್ತೀವಿ ಅಂತ ಅಗ್ರಿಮೆಂಟ್ ಮಾಡುತ್ತೆ.
ಹಾ ಸರ್. ಹಾ ಸರ್. ಹಾ ಸರ್.
3 ತಿಂಗಳಿಗೆ ಒಂದ್ಸರಿ, 3 ತಿಂಗಳಿಗೆ ಒಂದ್ಸರಿ ಅಂತ ವರ್ಷದಲ್ಲಿ 3 ಸರಿ ಕಟಾವ್ ಆಗತ್ತೆ.
ಹಾ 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 ಸರ್.
ಈ ತರದ ಇದು ಕಂಪನಿ.
ಹಾ ಸರ್.
ಮತ್ತೆ ಇದನ್ನ ರೈತರಿಗೆ ಬಹಳ ಅನುಕೂಲ ಅಂದ್ರೆ ಒಂದು ಈಗ ಪೌಡರ್ ಮಾಡೋದ್ರಿಂದ ಒಂದು ಮಾನವ ಕುಲಕ್ಕೆ ಆರೋಗ್ಯ, ಒಂದು ಇಮ್ಯುನಿಟಿ ಜಾಸ್ತಿ ಆಗತ್ತೆ.
ಹಾ ಸರ್. ಹಾ ಸರ್.
ಮತ್ತೆ ಎರಡನೇದಾಗಿ ಪರಿಸರ ಬೆಳೆಸಂಗ ಆಗತ್ತೆ.
ಹಾ ಸರ್.
ಮತ್ತೆ ಮೂರನೇದಾಗಿ ರೈತನಿಗೂ ಒಂದು ಒಳ್ಳೆ ಉತ್ತಮವಾದ ಇನ್ಕಮ್ ಅನ್ನು ಗಳಿಸುವಂತ ಒಂದು ಅವಕಾಶ ಇದೆ ಸರ್.
ಹಾ ಸರ್. ಸರ್, ಈಗ ನೀವು ಹೇಳಿದ್ರಿ ಒಂದು ಎಕರೆಗೆ ನಾವು ಅಗ್ರಿಮೆಂಟ್ ಮಾಡ್ಕೊಂಡು ಸಸಿಗಳನ್ನ ಕೊಡ್ತೀರಿ ಅಂತಂತ ಹೇಳಿದ್ರಿ. ನೀವು ಅಗ್ರಿಮೆಂಟ್ ಮಾಡಿ, ಸೊ ನೀವೇನ್ ಇಲ್ಲಿ ಸಸ್ಯ ಕೊಡ್ತೀರಲ್ಲ, ಒಂದು ಸಸ್ಯ ಏನ್ ಕಾಸ್ಟ್ ಬೀಳುತ್ತೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಸರ್, ಒಂದು ಸೊಸಿ ಬಂದು ಇದನ್ನ 250 ರೂಪಾಯಿಗೆ ಡೋರ್ ಡೆಲಿವರಿ ಕೊಡ್ತೀವಿ ರೈತರಿಗೆ.
ಹಾ ಸರ್. ಹಾ ಸರ್.
ಆ 250 ರೂಪಾಯಿಗೆ ಡೋರ್ ಡೆಲಿವರಿ ಅಂದ್ರೆ ಅದನ್ನ ಅವರಿಗೆ ನಾಟಿ ಮಾಡೋದು, ಆಮೇಲೆ ಒಬ್ಬ ಅಡ್ವೈಸರ್ ಹೋಗಿ ಅವರಿಗೆ ಮಾಹಿತಿಯನ್ನ ತಿಳಿಸೋದು ತಿಂಗಳ ತಿಂಗಳ, ಇವೆಲ್ಲ ನಮ್ದೇ ಇರ್ತದೆ.
ಹಾ ಸರ್.
250 ರೂಪಾಯಿಗೆ ಅವರು ಸೊಸಿ ಹಾಕಿದ್ರೆ ಮತ್ತೆ ಅದನ್ನ ಗುಂಡಿ ಯಾವ ರೀತಿ ಮಾಡೋ 1 ಇಂಟು 1 ಗುಂಡಿ ತೆಗಿಲಿಕ್ಕೆ ಹೇಳ್ತೀವಿ.
ಹಾ ಸರ್. ಹಾ ಸರ್.
ಮತ್ತೆ 10 ಇಂಟು 15 ನಂಗೆ ಡಿಸ್ಟೆನ್ಸ್ ಮಾಡಿಸ್ತೀವಿ.
ಹಾ ಸರ್.
ಅಲ್ಲಿಗೆ 300 ಗಿಡ ಕೂರ್ತದೆ.
ಹಾ ಸರ್.
ಹಾಗಾಗಿ ಅವರಿಗೆ ಅನುಕೂಲ ಆಗತ್ತೆ ರೈತರಿಗೆ ಸರ್.
ಹಾ ಸರ್. ಹಾ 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 ಸರ್. ಸರ್, ಅದ ಹಾ ಸರ್.
ಅಂದ್ರೆ ಒಂದು ಎಕರೆಗೆ 300 ಗಿಡ ಅಂದ್ರೆ 75,000 ಆಗತ್ತೆ.
ಹಾ ಸರ್. ಹಾ ಸರ್.
200 ಇಂಟು 300 ಅಂದ್ರೆ 75,000 ಆಗತ್ತೆ.
ಹಾ ಸರ್.
ಮತ್ತೆ ಒಂದು 10,000 ಆರ್ಗಾನಿಕ್ ಗೊಬ್ಬರ ಕೊಡ್ತೀವಿ.
ಹಾ ಸರ್.
ಮತ್ತೆ ಆರ್ಗಾನಿಕ್ ಅಲ್ಲೇ ಬೆಳೆಸ್ಬೇಕಾಗಿದೆ ಸರ್.
ಒಟ್ಟು ಸಾವಯವದಲ್ಲೇ ಬೆಳೆಸ್ಬೇಕು, ಸಾವಯವ ಪ್ರಾಡಕ್ಟ್ ಅಲ್ಲೇ
ಸಾವಯವ ಪದ್ಧತಿಯಲ್ಲೇ ಬೆಳೆಸ್ಬೇಕು.
ಹಾ ಸರ್.
ಯಾಕೆಂದ್ರೆ ನಾವು ಅದು ಕುಯ್ಬೇಕಾದ್ರೆ ಅದನ್ನ ಟೆಸ್ಟಿಂಗ್ ಹೋಗ್ತದೆ. ಸಾವಯವ ಪದ್ಧತಿಯಲ್ಲಿ ಇರೋದ್ರಿಂದ ಡಿಮ್ಯಾಂಡ್ಸ್ ಇರುತ್ತೆ.
ಹಾ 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 ಸರ್. ಸರ್, ಅದಾದ್ಮೇಲೆ ನಿಮ್ಮ ಹತ್ರ ಇಲ್ಲಿ ಇರೋಂತ ವೆರೈಟಿ ಯಾವ್ಯಾವು, ಅದ್ರ ಬಗ್ಗೆ ಒಂಚೂರು ಹೇಳಿ ಸರ್.
ಸರ್, ನಮ್ಮ ಹತ್ರ ಇರೋದು ವೆರೈಟಿ ಒಂದೇ ಒಂದು ವೆರೈಟಿ ಇರೋದು ಥಾಯಿ ಹೈಬ್ರಿಡ್ ಅಂತ.
ಹಾ ಸರ್. ಹಾ ಹಾ
ಯಾಕೆ ಥಾಯಿ ಹೈಬ್ರಿಡ್ ಅಂದ್ರೆ ಇದರಲ್ಲಿ ಗಿಡಮೂಲಿಕೆ ಅಂಶ ಜಾಸ್ತಿ ಇರೋದ್ರಿಂದ, ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರೋದ್ರಿಂದ ಥಾಯಿ ಹೈಬ್ರಿಡ್ ಅನ್ನೇ ನಾವು ರೈತರಿಗೆ ಸಜೆಸ್ಟ್ ಮಾಡ್ತೀವಿ.
ಹಾ ಸರ್. ಹಾ ಸರ್. ಹಾ ಹಾ ಸರ್.
ಮತ್ತೆ ಇದು ಇಡೀ ವರ್ಷದಲ್ಲಿ 10 ತಿಂಗಳು ಬರೋದ್ರಿಂದ ನಮಗೆ ಒಳ್ಳೆ ಕಾಯಿ ಬರ್ತದೆ.
ಹಾ ಸರ್.
ಆದ್ರೆ ಇದರಲ್ಲಿ ಗಮ್ಲೆಸ್ ಕಾಯಿ ಇದು.
ಹಾ ಸರ್.
ಹಾಗಾಗಿ ಇದನ್ನು ಕಾಯಿ ಹಣ್ಣಾದ್ರೂ ಸಹ ಸ್ವಲ್ಪ ದಿನ ಇಟ್ಟರು ಏನು ಪ್ರಾಬ್ಲಮ್ ಆಗೋದಿಲ್ಲ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಒಂದ್ 2 ಕೆಜಿ ಮೇಲೆ ಇರುವಂತ ಎಲ್ಲಾ ಕಾಯಿಗಳನ್ನು ಕಟ್ ಮಾಡ್ತೀವಿ.
ಹಾ ಸರ್. ಹಾ ಸರ್. ಹೌದೌದು ಸರ್, ಹೌದು. ಹಾ ಸರ್. ಸರ್, ಅದಾದ್ಮೇಲೆ ಈಗ ನಮ್ಮ ವೀಕ್ಷಕರು ಯಾರಾದ್ರೂ ನೋಡ್ತಾ ಇರ್ತಾರೆ, ಅವರಿಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ದು ಸ್ವಲ್ಪ ಕಾಂಟ್ಯಾಕ್ಟ್ ನಂಬರ್ ಅಥವಾ ನಿಮ್ಮ ವೆಬ್ಸೈಟ್ ಇದ್ರೆ ವೆಬ್ಸೈಟ್, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಹೌದು ಸರ್, ನಾವು ವೀಕ್ಷಕರಿಗೆ ಹೇಳೋದೇನಪ್ಪಾ ಅಂದ್ರೆ, ಈಗ ಪ್ರತಿಯೊಬ್ಬರು ರೈತರು ಇವತ್ತು ಯಾವ ಬೆಳೆ ಬೆಳೆದ್ರು ಬಹಳನೇ ಕಷ್ಟ ಪಡ್ತಾ ಇದ್ದಾರೆ.
ಹಾ ಸರ್. ಹಾ ಸರ್. ಹಾ ಸರ್.
ಆದ್ರೆ ಯಾವುದೇ ರಿಸ್ಕ್ ಇಲ್ದಂಗೆ ಜೀರೋ ಕಲ್ಟಿವೇಶನ್ ಅಲ್ಲಿ ಮತ್ತೆ ಯಾವುದೇ ಜೀರೋ ಲೇಬರ್ ಅಲ್ಲಿ ಬೆಳೆಯುವಂತ ಬೆಳೆ ನಮ್ದಾಗಿದೆ.
ಹಾ ಸರ್. ಹಾ ಸರ್. ಹಾ ಸರ್.
ಹಾಗಾಗಿ ನೀವೆಲ್ಲ ಏನ್ ಮಾಡಿ ಅಂದ್ರೆ, ನಮ್ಮಲ್ಲಿ ಗ್ರೀನ್ವಿನ್ ಆಗ್ರೋ ಸೊಲ್ಯೂಷನ್ ಅನ್ನೋದು ಒಂದು ವೆಬ್ಸೈಟ್ ಇದೆ, ಅದ್ರಲ್ಲೂ ನೋಡಬಹುದು.
ಹಾ ಸರ್. ಹಾ ಸರ್.
ಮತ್ತೆ ನೀವು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಮ್ ನಂಬರ್ಗಳನ್ನ 99741883831 ಅದನ್ನ ನೋಡ್ಬೋದು.
ಹಾ ಸರ್. ಹಾ ಸರ್.
ನಾವು ಈ ಕಂಪನಿಯಲ್ಲಿ CEO ಆಗಿ ವರ್ಕ್ ಮಾಡ್ತಾ ಇದೀವಿ.
ಹಾ ಸರ್.
ನೀವೇನಾದ್ರು ಹೆಚ್ಚಿನ ಮಾಹಿತಿ ಇದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾ ಸರ್.
ಮತ್ತೆ ನಮ್ಮ ಕಂಪನಿಯಲ್ಲಿ ದಿನೇಶ್ ಸರ್ ಅಂತಿದ್ದಾರೆ, ಅವರು ಆರ್ಗಾನಿಕ್ ಡಾಕ್ಟರ್ ಆಗಿ ಮತ್ತೆ ಆರ್ಗಾನಿಕ್ ಅಡ್ವೈಸರ್ ಆಗಿ ನಿಮಗೆಲ್ಲ ರೈತರಿಗೆ ಮಾಹಿತಿ ಕೊಡುವಂತರಾಗಿದ್ದಾರೆ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಅವರು ಸಹ ನಿಮಗೆ ಸ್ಪಾಟ್ ವಿಸಿಟ್ ಗೆಲ್ಲ ಬರ್ತಾರೆ. ಮತ್ತೆ ಅದು ಅಲ್ದಲೆ ನಿಮ್ಮ ನಿಮ್ಮ ಎಲ್ಲಾ ಜಿಲ್ಲೆಗಳಲ್ಲಿ ಒಬ್ಬ ನಾವು ಫೀಲ್ಡ್ ಅಡ್ವೈಸರ್ ಅಂತ ಒಂದು ನೇಮಕ ಮಾಡಿದೆ ಕಂಪನಿ.
ಹಾ ಸರ್. ಹಾಂ ಸರ್.
ಅವ್ರು ಬಂದು ತಿಂಗಳಿಗೆ ಒಂದ್ಸರಿ ವಿಸಿಟ್ ಕೊಡ್ತಾರೆ.
ಹಾಂ ಸರ್.
ಹೆಚ್ಚಿನ ಮಾಹಿತಿ ಅವ್ರ ಹತ್ರನೂ ತಿಳ್ಕೊಬಹುದು. ನಿಮ್ಮ ಸ್ಪಾಟ್ ವಿಸಿಟ್ ಮಾಡಿ.
ಹಾಂ ಸರ್. ಹಾಂ ಸರ್.
ಆಮೇಲೆ ಸೂಕ್ತವಾದ ಭೂಮಿ ಬೇಕಾಗತ್ತೆ, ಯಾಕೆಂದ್ರೆ ತುಂಬಾ ಬಿಸಿಲು ಇರ್ಬೇಕು, ಆಮೇಲೆ ಆ ಬಿಸಿಲು ಅದ್ರ ಮೇಲೆ ಬೀಳ್ಬೇಕು.
ಹಾಂ ಸರ್. ಹಾಂ ಸರ್.
ಮತ್ತೆ ಆಮೇಲೆ ಇನ್ನೊಂದ್ ಎರಡನೇದಾಗಿ ಜೌಗು ಪ್ರದೇಶ ಆಗ್ಲಿ ಅಥವಾ ಚೌಳು ನೆಲದಲ್ಲಿ ಇದು ಬರೋದಿಲ್ಲ, ಬಿಸಿಲು ಜಾಸ್ತಿ ಇರ್ಬೇಕು, ನೀರ್ ಕಡಿಮೆ ಇದ್ರೂ ಇದು ಒಳ್ಳೆ ಉತ್ತಮವಾದ ಬೆಳೆ ಬರ್ತದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
2 ವರ್ಷ ನಾವು ನೀರನ್ನ ಇದ್ರೆ ಸಾಕು, ಮೂರನೇ ವರ್ಷದಿಂದ ನೀರು ಗೊಬ್ಬರ ಏನೂ ಬೇಕಾಗಿಲ್ಲ.
ಹಾಂ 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 ಸರ್.
ಹಾಗಾಗಿ ರೈತರಿಗೆ ಉತ್ತಮವಾದ ಅಂದ್ರೆ ಸುಮಾರು ಒಂದು 15ರಿಂದ 20 ಲಕ್ಷ ಇಳುವರಿನ ಅವ್ನು ತಗೋಬಹುದು.
ಹಾಂ ಸರ್. ಸರ್, ಇದನ್ನ ಸಸಿನ ನಾಟಿ ಮಾಡಿದ ಮೇಲೆ ಎಷ್ಟನೇ ತಿಂಗಳಿಗೆ ಇದು ಕಾಯಿ ಕಾಯಿ ಸ್ಟಾರ್ಟ್ ಆಗುತ್ತೆ? ಫಸ್ಟ್ನೇ ಕಟಾವು ಮಾಡಕ್ ಎಷ್ಟು ದಿನ ಬೇಕಾಗತ್ತೆ ಸರ್?
ಓಕೆ ಸರ್, ಒಳ್ಳೆ ಒಳ್ಳೆ ಕ್ವಶನ್ ಕೇಳಿದ್ರಿ ಸರ್.
ಹಾಂ ಸರ್.
ಇದು ಬಹಳ ವಿಶೇಷವಾದ ತಳಿ ಇದು.
ಹಾಂ ಸರ್.
ಯಾಕೆಂದ್ರೆ ನಾಟಿ ಮಾಡಿ 6 ತಿಂಗಳಿಗೆನೆ ಕಾಯಿ ಚಾಲು ಆಗ್ಬಿಡತ್ತೆ.
ಹಾಂ ಸರ್.
ನಾಟಿ ಮಾಡಿ 6 ತಿಂಗಳಿಗೆ ಕಾಯಿ ಚಾಲು ಆದ್ರೆ ಕಾಯಿನ ಬಿಟ್ರೆ ಗಿಡ ಬೆಳೆಯೋದಿಲ್ಲ. ಅದಕ್ಕಾಗಿ ನಾವೇನ್ ಹೇಳ್ತೀವಿ ರೈತರಿಗೆ, ಒಂದು 2 ವರ್ಷ ಕಾಯಿನ ಕಟ್ ಮಾಡಿ ತೆಗೀರಿ, ಗಿಡನ ಬೆಳೆಸ್ಕೊಳ್ಳಿ, ಮೂರನೇ ವರ್ಷದಿಂದ ಒಳ್ಳೆ ಉತ್ತಮವಾದ ಇಳುವರಿ ಬರುತ್ತೆ ಅಂತ ಹೇಳ್ತೀವಿ.
ಹಾಂ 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 ಸರ್. ಹಾಂ ಸರ್. ಹಾಂ ಸರ್.
ಇಳುವರಿ ಯಾವ ರೀತಿ ಬರ್ತದೆ ಅಂದ್ರೆ ಒಂದ್ ಗಿಡಕ್ಕೆ 50, 60, 100 ಕಾಯಿ ತನಕ ಬರ್ತದೆ.
ಹಾಂ ಸರ್. ಹಾಂ ಸರ್.
ಎಲ್ಲ ಕಟ್ ಮಾಡಿ ಒಂದ್ 50 ಕಾಯಿ ಇಟ್ಕೊಳ್ಳಿ.
ಹಾಂ ಸರ್.
50 ಕಾಯಿ ಅಂದ್ರೆ ಒಂದ್ ಕಾಯಿ 6ರಿಂದ 7 ಕೆಜಿ ತನಕ ಬರ್ತದೆ.
ಹಾಂ ಸರ್. ಹಾಂ ಸರ್.
ನೀವು ಕೇವಲ 5 ಕೆಜಿ ಇಟ್ಕೊಂಡ್ರು ನೀವು ಒಂದು ಗಿಡಕ್ಕೆ 250 ಕೆಜಿ ಕಾಯಿ ಬರ್ತದೆ.
ಹಾಂ ಸರ್. ಹಾಂ ಹಾಂ
250 ಕೆಜಿ ಕಾಯಿ ಬಂದ್ರೆ 250 ಇಂಟು 300 ಗಿಡ ಅಂದ್ರೆ 75,000 ಕಾಯಿ ಬರ್ತದೆ, 75,000 ತೂಕ ಬರ್ತದೆ.
ಹಾಂ ಸರ್. ಹಾಂ ಸರ್.
75,000 ಕೆಜಿ ಇಂಟು 30 ರೂಪಾಯಿ ಅಂದ್ರೆ 22.5 ಲಕ್ಷ ಆದಾಯ ಬರ್ತದೆ.
ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಆ ತರದ್ದು ಇದು ತಳಿ ಸರ್.
ಒಳ್ಳೇದು ಒಳ್ಳೇದು ಸರ್. ಸರ್, ಅದಾದ್ಮೇಲೆ ನಿಮ್ಮ ಒಂದು ಈ ಇದೇನು ಹಲಸಿನ ಸಸಿದ್ ಹೇಳಿದ್ರಲ್ಲ, ಈ ಒಂದು ಹೆಡ್ ಆಫೀಸ್ ಯಾವ ಕಡೆ ಬರುತ್ತೆ, ಎಲ್ಲಿ ಬರುತ್ತೆ ಸರ್ ಇದು?
ಏನ್ರಿ sir?
Head office sir.
Head office ಬಂದು ಇದು ಬೆಂಗಳೂರಲ್ಲಿ ಇರೋದು, ಈಗ ಕಡೂರಲ್ಲಿ ಶಿಫ್ಟ್ ಆಗಿದೆ.
ಹಾಂ ಸರ್.
ಸೊ ಕಡೂರಲ್ಲಿ ಹೆಡ್ ಆಫೀಸ್ ಇದೆ.
ಹಾಂ ಸರ್.
ನರ್ಸರಿ ಈಗ ನಾವು ಕೆಲವೊಂದು ಜಿಲ್ಲೆಗಳಲ್ಲಿ ಮಾಡ್ತಾ ಇದೀವಿ. ಆಲ್ರೆಡಿ ನರ್ಸರಿ ಆದ್ರೆ ಚಿಕ್ಕಬಳ್ಳಾಪುರದಲ್ಲಿದೆ ಸರ್.
ಹಾಂ ಹಾಂ ಸರ್.
ಈಶಾ ಫೌಂಡೇಶನ್ ಇಂದ 1.5 ಕಿಲೋಮೀಟರ್ ದೂರದಲ್ಲಿ ನೀವು ಈ ನರ್ಸರಿ ಎಲ್ಲ ನೋಡ್ಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮತ್ತೆ ಕಡೂರ್ ಆಫೀಸ್ ಅನ್ನು ಭೇಟಿ ಮಾಡ್ಬೋದು.
ಹಾಂ ಸರ್.
ನೀವು ಕಡೂರಿಗೆ ಬಂದ್ರು ಆಫೀಸ್ ನೋಡ್ಬೋದು ಸರ್.
ಹಾಂ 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 ಸರ್. ಅಂದ್ರೆ ನಿಮಗೆ ಆಫೀಸ್ ಎಲ್ಲ ಮೇನ್ ಹೆಡ್ ಆಫೀಸ್ ಇರೋದೇ ಕಡೂರಲ್ಲಿ.
ಹೌದೌದು.
Okay sir. Okay, thank you sir. ಇಷ್ಟ ತನಕ ಒಂದು ಒಳ್ಳೆ ಮಾಹಿತಿಯನ್ನ ನೀಡಿದ್ರಿ.
Thank you sir, thank you very much.
Sir. ಹಾಗೆ ನಿಮ್ದು ಒಂಚೂರು ಪರಿಚಯ ಹೇಳ್ಬಿಡಿ.
ಮಾಡಿದ್ರು ನಮ್ಮ ನಾಯಕ್ ಅವರು, ಶಿವಕುಮಾರ್ ಶಿವಮೂರ್ತಿ ನಾಯಕ್ ಅವರು.
ಆಯ್ತಾಯ್ತು, ಕಾಲ್ ಮಾಡಿ, ಅಲ್ಲಿ ನಂಬರ್ ಇದೆ ಫಸ್ಟ್ ಸ್ಟಾರ್ಟಿಂಗ್ ನಂಬರ್ ನಮ್ದು.
ಹಾಗಾಗಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಈ ಕಂಪನಿಯಲ್ಲಿ ಆರ್ಗ್ಯಾನಿಕ್ ಅಲ್ಲಿ ಬೆಳೆ ಕೊಡ್ತಕ್ಕಂತ ಉತ್ಪನ್ನಗಳನ್ನ ನಾವು ಆದಷ್ಟು ಈ ಕೆಮಿಕಲ್ಸ್ ಕಮ್ಮಿ ಮಾಡಿ ಆರ್ಗ್ಯಾನಿಕ್ ಅಲ್ಲಿ ಬೆಳೆ ಕೊಡ್ಬೇಕು ಅಂತ ನಾವು ಮ್ಯಾಕ್ಸಿಮಮ್ ಎಲ್ಲ ರೈತರಿಗೂ ಅನುಕೂಲ ಮಾಡಿಕೊಡ್ತಾ ಇದೀವಿ.
ಸಿಕ್ತು, ಕಡೂರ್ ಸಿಕ್ತು.
ಸೊ ಆದಷ್ಟು ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಸೊ ಸಾಕಷ್ಟು ಕೆಮಿಕಲ್ಸ್ ಗೊಬ್ಬರಗಳೆಲ್ಲ ಯೂಸ್ ಮಾಡಿ ಯೂಸ್ ಮಾಡಿ ಇವತ್ತು ಭೂಮಿ ಹಾಳಾಗಿದೆ. ಸೊ ಬೇರೆ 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 ಕ್ರಾಪ್ಗಳೆಲ್ಲ ಹಾಕಿ ಅಷ್ಟೊಂದು ಇನ್ಕಮ್ ಬರ್ತಾ ಇಲ್ಲ ಅಂತೇಳಿ ರೈತರು ಅವ್ರ ಕಡೆಯಿಂದ ಬ್ಯಾಡ್ ಇಂಪ್ರೆಷನ್ ಬರ್ತಾ ಇದಾವೆ. ಸೊ ಕೆಮಿಕಲ್ಸ್ಗಳನ್ನ ಕಡಿಮೆ ಮಾಡಿ ಆರ್ಗ್ಯಾನಿಕಲಿ ಬೆಳೀತಕ್ಕಂಥ ಬೆಳೆಗಳು ಯಾವ್ಯಾವ ಅಂತ ಬಂದಾಗ ನಾವು halasu ಬೆಳೆ ನಾವು ತುಂಬಾ ಒಳ್ಳೆ ಉತ್ತಮ ಆಗ್ತದೆ, ರೈತರಿಗೆ ಒಂದು ಒಳ್ಳೆ ಆದಾಯ ಕೊಡುತ್ತೆ, ಪರಿಸರಕ್ಕೂ ಒಂದು ಒಳ್ಳೆ ಹಾನಿಕರ ಆಗಲ್ಲ. ಸೊ ಒಳ್ಳೆ ಪರಿಸರ ನಾವು ನಿರ್ಮಾಣ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ಸೊ ಆರ್ಗ್ಯಾನಿಕಲಿ ನಾವು ಮಾಡ್ತಾ ಇದ್ದೇವೆ. ಸೊ ಈ ಬೆಳೆಗೆ ನಾನು ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದ್ದೇನೆ ಈ ನಮ್ಮ ಈ ಗ್ರೀನ್ ಆಗ್ರೋ ಕಂಪನಿಯ ಸೊಲ್ಯೂಷನ್, ಗ್ರೀನ್ ಆಗ್ರೋ ಸೊಲ್ಯೂಷನ್ ಕಂಪನಿಗೆ. ಸೊ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಲ್ಲಿ ನಾನು ಹೆಚ್ಚಿನಾಗಿ ಒತ್ತು ಕೊಟ್ಟು ಇನ್ನು ಕಂಪನಿನ ಡೆವಲಪ್ ಮಾಡ್ಲಿಕ್ಕೆ ಅನುಕೂಲ ಮಾಡ್ತಾ ಇದ್ದೀನಿ ಸರ್. ಸೊ ಒಂದು ರೈತರಿಗೆ ಒಂದು ಒಳ್ಳೆ ಸಂದೇಶ ಏನ್ ಹೇಳ್ತೀವಪ್ಪ ಅಂತಂದ್ರೆ, ಸೊ ಎಲ್ಲಾ ರೈತರು ಸಮೇತ ಪ್ರತಿಯೊಬ್ಬ ರೈತರು ಒಂದು ಊರಲ್ಲಿ ಒಂದು 5ರಿಂದ 10 ಜನ ಸೇರ್ಕೊಂಡು ಒಂದೊಂದೇ ಎಕರೆ ಅಟ್ಲೀಸ್ಟ್ ಎಲ್ಲಾ ಹಳ್ಳಿಗಳಲ್ಲಿ ಇದನ್ನು ಬೆಳೆದು ಪರಿಸರಕ್ಕೆ ಒಳ್ಳೆಯ ಒಂದು ಉದ್ದೇಶ ಕೊಟ್ಟು ಮಾಡ್ಲಿ ಅಂತ ಹೇಳ್ಬಿಟ್ಟು, ನೆಕ್ಸ್ಟ್ ಸೊ ಎಲ್ಲಾ ರೈತರಲ್ಲೂ ಒಂದು ಎಕನಾಮಿಕಲಿ ಬರ್ಡನ್ ಕಡಿಮೆ ಆಗ್ಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಮಾಡಿದರೆ ಈ ಒಂದು ಒಳ್ಳೆ ಉದ್ದೇಶನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ರೈತರಿಗೆ ಹೇಳಕ್ ಇಷ್ಟಪಡ್ತೀನಿ. Thank you, thank you.
ಸ್ನೇಹಿತರೆ ನಮಸ್ಕಾರ. Yashasvi krushi YouTube ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೃಷಿಗೆ ಸಂಬಂಧಿಸಿದಂತೆ ಹಲವಾರು ವಿಚಾರಗಳನ್ನ ನಾವು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಮತ್ತು ಸಮಗ್ರ ಕೃಷಿ ಬಗ್ಗೆ ಈ ಒಂದು ಚಾನಲ್ನಲ್ಲಿ ನಮ್ಮ ವಿಶೇಷವಾದ ಸಂಚಿಕೆಗಳು ಪ್ರಸಾರವಾಗ್ತಾ ಇರ್ತವೆ. ದಯವಿಟ್ಟು ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.